ನೋಡ್ರಿ, ಇವತ್ತು ನಾನು millet laddu ಅಂದ್ರೆ ಅಳ್ಳಿಟ್ಟು ಹೆಂಗೆ ಮಾಡೋದಂತೇಳಿ ಈ ವಿಡಿಯೋ ಮೂಲಕ ತೋರಿಸ್ತೇನೆ ರೀ. ನೋಡ್ರಿ, ಇವಾಗ ನಾನು ಒಂದು ಬಟ್ಲ millet laddu ಹಿಟ್ಟು ತೊಗೊಂಡೇನಿ ರೀ. ಅಂದ್ರೆ ಅಳ್ಳಿಟ್ಟಿನ ಉಂಡೆ ಮಾಡಾಕ ಒಂದು ಬಟ್ಲ ಹಿಟ್ಟು ತೊಗೊಂಡೇನಿ ರೀ. ಇವಾಗ ಒಂದು ಬೋಗುಣಿ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡ್ರಿ. ಒಂದು ಅರ್ಧ ಗ್ಲಾಸ್ ನೀರು ಹಾಕ್ರಿ. ಗ್ಯಾಸ್ ಹೊತ್ತಿಸಿ ಆನ್ ಮಾಡಿ ಇಡ್ರಿ. ನೋಡ್ರಿ, ಸ್ವಲ್ಪ ನೀರು ಬಿಸಿ ಆದ್ಗಳೇನ ಏನು ಒಂದು ಬಟ್ಲ ಹಿಟ್ಟು ತೊಗೊಂಡಿರ ಅದರ ಅಳತೆನ ಅರ್ಧ ಬಟ್ಲ ಬೆಲ್ಲ ತಗೋರಿ. ಬೆಲ್ಲನ ಇದಕ್ಕೆ ಹಾಕ್ರಿ. ಸ್ವಲ್ಪ ಚಲೋ ತಮ್ಮ ಕುದಿಸ್ಕೊರಿ. ಇದನ್ನು ಲೋ ಫ್ಲೇಮ್ದಾಗ ಇಟ್ಟ ಕುದಿಸ್ಕೊರಿ, ಅಂದ್ರನ ಚಲೋ ಬರ್ತೈತ್ರಿ. ನೋಡ್ರಿ, ಹಿಟ್ಟನ್ನು ನಾವು ಮನ್ಯಾಗೂ ಸಮೇತ ಮಾಡ್ಕೋಬೋದ್ರಿ. ಹೆಂಗಂದ್ರೆ ಗೋಧಿ, ಬೆಲ್ಲ, ಅಕ್ಕಿ, ರಾಗಿ, ಕಡ್ಲಿ ಇವನ್ನೆಲ್ಲ ಹಾಕ್ಯಾಸ ನಾವು ಚಲೋ ತಮ್ಮೆ ಹುರಿದ ಕಾಸ ಗಿರ್ನಿ ಒಳಗೆ ಬೀಸ್ಕೊಂಬಂದಿಂದ ಈ ಥರ ಮನ್ಯಾಗ ಮಾಡ್ಕೊತೀನಿ ರೀ. ಇದು ಮಕ್ಳಿಗೆ ಭಾಳ ಚಲೋ ರೀ. ಇವನ್ನ ಬೆಳಗ್ಗೆ ತಿನ್ಸಿರಂದ್ರೆ ಮಕ್ಕಳು ಐದರಿಂದ ಆರು ಕೆ ಜಿ ಮಟ್ಟ ತಿಂಗಳಿಗೆ ಏರ್ತಾವ್ರಿ. ನೋಡ್ರಿ, ಇವಾಗ ಬೆಲ್ಲ ಯಾವ ಥರ ಕರಗೈತೆ ಅಂಥೇಳಿ ಚಲೋ ತಮೆ ಬೆಲ್ಲ ಕರಗಿಸ್ಕೊರಿ ಇದನ್ನು. ಮತ್ತು ಇಲ್ಲಿಕಂದ್ರೆ ಹಿಟ್ಟೊಳಗೆ ಮಿಕ್ಸ್ ಮಾಡ್ರೆ ಹಳಕ್ಕೆ ಕುಳಿತೈತ್ರಿ. ಹಾಗಾಗಿ ಚಲೋ ತಮೆ ಬೆಲ್ಲ ಕರಗಿಸ್ಕೊರಿ ಇದನ್ನು. ಮೂರು ವರ್ಷದಿಂದ ಆರು ವರ್ಷದ ಮಕ್ಕಳಿಗೂ ಇದು ಭಾಳ ಚಲೋ ರೀ ಇದು. ಹೀಗಾಗಿ ಮನ್ಯಾಗ ನೀವು ಈ ಟೈಪ್ ಮಾಡಿ ಮಕ್ಕಳಿಗೆ ಬೆಳಗ್ಗೆನೇ ಆಹಾರಕ್ಕೆ ಇದನ್ನು ಕೊಡ್ರಿ ಅಂತ ಹೇಳ್ತೇನೆ ರೀ. ಇವಾಗ ಬೆಲ್ಲ ಕರಗೈತಿ ಪೂರ್ಣ. ಇವಾಗ ಏನು ಹೇಳಿದೆಲ್ಲ ಹಿಟ್ಟು ಅದಕ್ಕೆ ಹಾಕ್ಕೊಂಡ್ರಿ ಇದನ್ನು. ಗ್ಯಾಸ್ ಬಂದ್ ಮಾಡಿರಿ. ನೋಡ್ರಿ, ಈಗ ಹಿಟ್ಟಿಗೆ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊರಿ ಇದನ್ನು. ನೋಡ್ರಿ, ಚಲೋ ತಮೆ ಇದನ್ನು ಮಿಕ್ಸ್ ಮಾಡ್ಕೊರಿ. ನೋಡ್ರಿ, ಇವಾಗ ನಾನು ಒಂದು ಸ್ಪೂನ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೇನೆ ರೀ. ತುಪ್ಪ ಹಾಕಿರಂತರೂ ಇನ್ನೂ ಭಾರಿ ಆಕ್ಕೈತ್ರಿ ಇದು. ನೋಡ್ರಿ, ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡ ಈ ಥರ ಉಂಡೆ ಮಾಡ್ಕೊರಿ. ಕೈಗೆ ಏನಾರ ಹತ್ತಾಕತ್ತಂದ್ರೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಉಂಡೆ ಮಾಡ್ಕೊರಿ. ನೋಡ್ರಿ, ಯಾವ ಥರ ಉಂಡೆ ಆಗ್ಯಾವ ಅಂತ ಹೇಳಿ ನೀವು ಇದೇ ಥರ ಮನ್ಯಾಗ ಮಾಡ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೇನೆ ರೀ. ಯಾರ್ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಧನ್ಯವಾದಗಳು ರೀ.